ವ್ಯರ್ಥ ಪ್ರಯತ್ನ ಆದದ್ದಾದರೂ ಏನು? ಸಿಕ್ಕಿತು ಕೊನೆಗೆ ಅವಳೊಬ್ಬಳಿಗೆ ತಾನು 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 ಎಂಥ ರೇಷ್ಮೆ ಸೀರೆ, ಅಯ್ಯೋ ಎಂಥ ರೇಷ್ಮೆ ಸೀರೆ. ಓ, ಅವಳ ಸಂಕಟ ಅದು. ಅದು ನಿಮ್ಗೆ ಗೊತ್ತಿರ್ಬೇಕು. ಆ ಕಾಲ ಆಮೇಲೆ ಅದು ದ್ರೌಪದಿ ಸ್ಯಾರಿ ಅಂತ ಮಾರ್ಕೆಟ್ ಕೂಡ ಬಂದಿತ್ತು ಅದು. ಸೊ ಅದಕ್ಕೆ ಒಂದು ಜುಗಲ್ ಬಂದಿತ್ತು ಕವಿತೆ ಈಗ ದುಂಡಿ.
ಈ ದ್ರೌಪದಿ ವಸ್ತ್ರಾಪಹರಣ ಆಗುತ್ತಲ್ಲ, ಅದಕ್ಕೆ ಯಾರು ಕಾರಣ ಅಂತ ಕೇಳಿದ್ರೆ ಎಲ್ಲರೂ ಏನು ಹೇಳ್ತಾರೆ, ಕೌರವರೇ ಕಾರಣ ಅಂತಾರೆ. ದುರ್ಯೋಧನ ದುಶ್ಯಾಸನ ಎಲ್ಲ ಸೇರ್ಕೊಂಡು ಪಾಪ ದ್ರೌಪದಿ ಸೀರೆ ಎಳೆದು ಹಾಕಿದ್ರು ಅಂತ. ನಾನು ಅದನ್ನ ನೋಡ್ತಿದ್ದ ಹಾಗೆ, ಆ ದೃಶ್ಯವನ್ನ ಟಿ ವಿನಲ್ಲಿ ನೋಡ್ತಿದ್ದ ಹಾಗೆ ನನಗೆ ಬೇರೆ ಒಂದು ಕಾರಣ ಹೊಳೀತು. ಕೌರವರ ತಪ್ಪಿಲ್ಲ, ಕೌರವರ ತಪ್ಪಿಲ್ಲ, ದ್ರೌಪದಿಯಿಂದಲೇ ಆದದ್ದು ವಸ್ತ್ರಾಪಹಾರ. ಕೌರವರ ತಪ್ಪಿಲ್ಲ, ದ್ರೌಪದಿಯಿಂದಲೇ ಆದದ್ದು ವಸ್ತ್ರಾಪಹಾರ. ಸೀರೆಯನ್ನೇ ಆಕೆ ಉಟ್ಟದ್ದು ಯಾಕೆ, ಇರಲಿಲ್ಲವೇ ಚೂಡಿದಾರ? ಮಹಾಭಾರತ ಬಗ್ಗೆ ಇಂಥ ಆ ಸೀರೆಯಲ್ಲಿ ಪ್ರೇರಣೆಯಿಂದ ಸಾಕಷ್ಟು ಇದೆ. ಈ ಪತಿಭಕ್ತಿ ಅಂದ ತಕ್ಷಣ ನಾವೆಲ್ಲ ಗಾಂಧಾರಿಯ ಉದಾಹರಣೆ ಕೊಡ್ತೀವಿ. ನೋಡಿ, ಗಂಡನಿಗೆ ಕಣ್ಣಿಲ್ಲ ಅಂತ ಕಣ್ಣು ಸರಿ ಇದ್ದವಳು ಅವಳು ಕಣ್ಣಿಗೆ ಕಪ್ಪಟ್ಟೆ ಕಟ್ಕೊಳ್ಳು. ಇವತ್ತಿನ ಮಹಿಳೆಯರು ನೋಡ್ರಿ, ಗಂಡಿನ ಬಗ್ಗೆ ಚೂರು ರೆಸ್ಪೆಕ್ಟ್ ಇಲ್ಲ, ಏನೂ ಇದು ಪ್ರೀತಿ ಇಲ್ಲ ಅಂತೆಲ್ಲ ಟೀಕೆ ಮಾಡ್ತಾರೆ. ನಾನದು ತಪ್ಪು ಅಂತ ಹೇಳ್ತೀನಿ. ಇವತ್ತಿನ ಮಹಿಳೆಯರು ಕೂಡ ಏನೂ ಕಡಿಮೆ ಇಲ್ಲ. ಪತಿಭಕ್ತಿಯಲ್ಲಿ ಗಾಂಧಾರಿಗಿಂತ ಇವಳೇನು ಕಮ್ಮಿ ಹೇಳಿ, ಪತಿಭಕ್ತಿಯಲ್ಲಿ ಗಾಂಧಾರಿಗಿಂತ ಇವಳೇನು ಕಮ್ಮಿ ಹೇಳಿ, ಗಂಡನಿಗಿಲ್ಲದು ನನಗೂ ಬೇಡ ಎಂದು ಕಿತ್ತು ಎಸೆದಿದ್ದಾಳೆ ತಾಳಿ.
ಅದ್ಭುತ, ಎಂಥ ಆದರ್ಶ ಪತ್ನಿಯರು, ಆದರ್ಶ ಪಾತ್ರಗಳು. ಇವರು ಪಾಂಚಾಲಿ ಸೀರೆ ಅಂತ, ಇದು ದ್ರೌಪದಿ ಸೀರೆ ಅಂತ ಮಾರ್ಕೆಟಿಗೆ ಬಂತು ಅಂದ್ರಲ್ಲ, ಅದನ್ನ ನಂಬ್ಕೊಂಡು ಯಾರೋ ಒಬ್ರು ಅಂಗಡಿಗೆ ಹೋದ್ರಂತೆ, ಪಾಂಚಾಲಿ ಸೀರೆ ಕೊಡಿ ಅಂತ. ಮೂರ್ನಾಲ್ಕು ಹೋದ್ರೆ ಅದು ಫೈವ್ ಯಾರ್ಡ್ಸ್ ಅಷ್ಟೇ, ಯಾಕೆಂದ್ರೆ ಪಾಂಚಾಲಿ ತಾನೆ, ಐದು ಗಜದ ಸೀರೆ, ಅದರಿಂದ ನಾವು ಅದನ್ನು ತಗೊಳಕ್ಕಾಗಲ್ಲ. ಇನ್ನೊಂದು ಕನ್ನಡದ ವಿಷಯ ಮಾತಾಡ್ತಾ ಇದ್ದಾಗ ಅದ್ಭುತವಾದ ಪದ್ಯ ಇವರು ಒಂದು ಬರ್ದಿದ್ದಾರೆ. ಅದನ್ನ ನಾನು ಅವರೇ ಹೇಳಿಲ್ಲ, ಮರ್ತೋಯ್ತು, ನನಗೂ ಮರ್ತೋಗಿತ್ತು. ಕನ್ನಡದ ಬಗ್ಗೆ ಇಷ್ಟೆಲ್ಲ ಮಾತಾಡಲ್ಲ, ಕನ್ನಡಕ ಅದು ಇದೆಲ್ಲ. ಎಕ್ಸಲೆಂಟ್ ಪದ್ಯ ಬೈ ಬಿ ಆರ್ ಎಲ್. ಯಾವ್ದು ಗೊತ್ತಾ? ನಮ್ಮಲ್ಲಿ ಏನೇ ತೊಗೊಂಡ್ರು ನೋಡಿ, ಕರೆಂಟ್ ಹೋಗ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ, ನೀರು ವೇಸ್ಟ್ ಮಾಡಬೇಡಿ ಅಂತಿದೆ. ಒಂದ್ ಕಡೆ ಬೋರ್ಡ್ ಹಾಕಿದ್ರಂತೆ, ಮಿತವಾಗಿ ಬಳಸಿ ಕನ್ನಡ ಉಳಿಸಿ. ಅಲ್ವಾ? ಅದೇ ಥರ ನಾವು ಮಾಡ್ತಾ ಇರೋದು, ಮಿತವಾಗಿ ಬಳಸಿ ಕನ್ನಡ ಉಳಿಸಿ, ಖರ್ಚಾಗ್ಬಿಡತ್ತೆ ಅಂತ. ಅದಕ್ಕೆ ಅದರೊಳಗೂ ಬೆಂಗಳೂರಲ್ಲಂತೂ ನಮ್ಮ ಮಾಸ್ಟರ್ ಹಿರಣ್ಯ ಹೇಳ್ತಾ ಇದ್ರು, ಒಂದ್ ಕಡೆ ಶಿವಾಜಿನಗರ ಅನ್ನೋ ಏರಿಯಾ, ಅಲ್ಲೇ ಹೆಸರು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ. ಯಾಕೆಂದ್ರೆ ಆ, ಶಿವಾಜಿನಗರದ ಹತ್ರ ಇಬ್ಬರು ಆಟೋ ರಿಕ್ಷಾ ಡ್ರೈವರ್, ಒಬ್ಬ ಆಟೋ ಮುಂದಕ್ಕೆ ಹೋಗ್ತಾನೆ, ಇನ್ನೊಬ್ಬ ಅವನು ಓವರ್ಟೇಕ್ ಮಾಡಕ್ ಹೋಗಿ ಇವನು ತಗಲ್ಬಿಟ್ಟು ತಗಲ್ಬಿಡ್ತು. ಇಬ್ರು ಡ್ರೈವರ್ಗಳು ಇಳಿದು ಗಲಾಟೆ ಮಾಡ್ತಾ ಬೈತಾ ಇದ್ದಾನೆ. ಇವನು ಏನಂತ ಬೈದ, ಒಬ್ಬನು ಬೈದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಇವನು ಬರ್ತಾ ಇದ್ದಾನೆ ಬೆಂಗಳೂರು ಕನ್ನಡದಲ್ಲಿ, ಏಯ್ ನಾಲ್ಗೆ ಜರ ಕಂಟ್ರೋಲ್ ಮೇ ರಖೋ. ಇದು ಕನ್ನಡ. ನಾಲ್ಗೆ ಅನ್ನೋದು ಕನ್ನಡ, ಜರ ಅನ್ನೋದು ಉರ್ದು, ಕಂಟ್ರೋಲ್ ಅನ್ನೋದು ಇಂಗ್ಲೀಷು, ರಖೋ ಅನ್ನೋದು ಹಿಂದಿ.
ಇಲ್ಲಿ ನಾವು ಕನ್ನಡನ ಬೆಳೆಸ್ಬೇಕು ಅಂತ. ಸಂಸಾರದ ವಿಷಯ ಮಾತಾಡ್ತಾ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ಆಶ್ಚರ್ಯ ನೋಡಿ, ಇವ್ರು ಈ ಜುಗಲ್ಬಂದಿ ಬರ್ರಲ್ಲ, ಮಿಕ್ಸಿ ಗ್ರೈಂಡರು ಇದೆಲ್ಲ, ಇದನ್ನ ಇವರು ಬರ್ದಿದ್ದು ಬೆಂಗಳೂರಲ್ಲಿ, ಅದಕ್ಕೆ ಉತ್ತರ ಅವರು ಬರ್ದಿದ್ದು ನಾನು ಇದೇನಲ್ಲ ಅಂತ ಬರ್ದಿದ್ದು ಮಂಗಳೂರಲ್ಲಿ. ಅವ್ರು ಅವಾಗ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಮಂಗಳೂರಾದ್ರೇನೋ ಬೆಂಗಳೂರಾದ್ರೇನೋ ಎಲ್ಲ ಗಂಡಂದ್ರೆ ಹಣೆ ಬರ ಎಲ್ಲ ಒಂದೇ ಅಂತ ಇತ್ತು. ಅದಕ್ಕೆ ಕೈಲಾಸಂ ಕೂಡ ಕೈಲಾ ನಾಟಕದಲ್ಲಿ ಒಂದ್ ಕಡೆ ಬರುತ್ತೆ, ಮನೆ ಇರೋದು ಕಾಕ್ಸ್ಟೌನು, ಮನುಷ್ಯ ಮಾತ್ರ ಹೆಣ್ಪೆಕರು ಅಂತ, ಏರಿಯಾ ಮುಖ್ಯ ಅಲ್ಲ ಅಂತ. ಈಗ ನಾವು ಬರ್ತಾ ಇದೀವಿ ಅಕ್ಟೋಬರ್ ಅಕ್ಟೋಬರ್ ಎರಡನೇ ತಾರೀಕಿಗೆ. ಅಕ್ಟೋಬರ್ ಎರಡನೇ ತಾರೀಕೇನು ಮಹಾತ್ಮ ಗಾಂಧಿ ಹುಟ್ಟಿದ ದಿನ. ಗಾ ಇವಾಗ ಹಾಸ್ಯ ಸಾಹಿತಿಗಳಲ್ಲಿ ಸಿಕ್ಕಾಕೊಂಡು ಯಾರ್ಯಾರು ಒದ್ದಾಡ್ತಾರೆ, ಗಾಂಧಿನ ಕೂಡ ಬಿಟ್ಟಿಲ್ಲ ಇವರಿಬ್ರು. ಬಿಟ್ಟಿಲ್ಲ ಅಂತಂದ್ರೆ ಅವ್ರ ಮೇಲೆ ಬಾಪೂಜಿ ಬಗ್ಗೆ ಗೌರವ ಇಟ್ಕೊಂಡು, ಯಾಕೆಂದ್ರೆ ಕೈಲಾಸಮೇ ನಾವು ಯಾರನ್ನಾರು ಒಬ್ಬರನ್ನ ಆಡ್ಕೊಂಡು ಮಾತ್ರಕ್ಕೆ ಅವ್ರಿಗೆ ಅಗೌರವ ತೋರಿಸ್ತಾ ಇದೀವಿ ಅಂತಲ್ಲ, ಗೌರವದಿಂದಾನೆ. ದಾಸರೆಲ್ಲ ನಿಂದಾಸ್ತುತಿ ಬರ್ದಿಲ್ವಾ, ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ಅಂತೆಲ್ಲ ಬರ್ದಿಲ್ವಾ, ಅದರಿಂದ ಭಕ್ತಿ ಇರುತ್ತೆ. ಹಾಗೆ ಗಾಂಧಿ ಬಗ್ಗೆ ಭಕ್ತಿ ಇಟ್ಕೊಂಡು ಕೂಡ ಕೈಲಾಸಂ ಹೇಳ್ತಾರೆ, ಬೇರೆಯವರಲ್ಲಿ ರಕ್ತ ಮಾಂಸ ತುಂಬ್ತಾ ಇದ್ರು ತಾನು ಮಾತ್ರ ಎಂ ಕೆ ಗಾಂಧಿ ಆಗಿದ್ದ ಅಂತ ಕೈಲಾಸಂ ಬರೀತಾರೆ. ಹಾಗೆ ಈಗ ಗಾಂಧಿಯ ಬಗ್ಗೆ ಒಂದು ಕೆಲವು ಮೌಲಿಕ ಪದ್ಯಗಳು ವಿತ್ ಹಾಸ್ಯ ಪ್ರಜ್ಞೆ ಬರೆದಿದ್ದಾರೆ ಲಕ್ಷ್ಮಣರಾಯರು, ಅದನ್ನ ಕೇಳೋಣ ಈಗ.
ಇದು ಗಾಂಧಿ ಬಗ್ಗೆ ತುಂಬ ಗಂಭೀರವಾದ ಪದ್ಯವೇ, ತಮಾಷೆ ಪದ್ಯ ಅಲ್ಲ. ಯಾಕಂದರೆ ನಮಗೆ ಗೊತ್ತಿರುತ್ತೆ ಇವಾಗ ಎಲ್ಲ ಕಡೆನೂ ಸಾಮಾನ್ಯವಾಗಿ ಗಾಂಧಿಯ ಪ್ರತಿಮೆ ಇರ್ತದೆ. ಸೊ ಇದು ಗಾಂಧಿ ಪ್ರತಿಮೆ ಬಗ್ಗೆನೇ ಒಂದು ಪದ್ಯ. ಅದು ಗಾಂಧಿ ಪ್ರತಿಮೆಯ ತಲೆ ಮೇಲೆ ಕೂತಿದೆ ಒಂದು ಕಾಗೆ. ಗಾಂಧಿ ಪ್ರತಿಮೆಯ ತಲೆ ಮೇಲೆ ಕೂತಿದೆ ಒಂದು ಕಾಗೆ, ನಾವೇ ಕೂರಿಸಿದ ಹಾಗೆ. ಕೆಲವು ಪದ್ಯಗಳು ಹೀಗೆ ಏನಂದ್ರೆ ನಾಳೆಯ ಪದ್ಯಗಳು ಅಂತ ಹೇಳ್ತೀವಿ. ಅಂದ್ರೆ ನಾನು ಇವತ್ತು ಓದಿದ್ರೆ ನಿಮಗೆ ನಾಳೆ ಅರ್ಥ ಆಗಬಹುದು ಅಂತ. ಅಂಥದ್ದು ಒಂದು ಪದ್ಯ ಇದೆ, ಅದನ್ನು ಇಲ್ಲೇ ಹೇಳ್ಬಿಡ್ತೀನಿ. ಇದು ಗಾಂಧಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಾಳೆಯ ಪದ್ಯಗಳು ಅಂತ ಹೇಳಿದಕ್ಕೋಸ್ಕರ. ಯಾಕಂದ್ರೆ ಅಲ್ಲಿ ಈ ವಿರುದ್ಧ ಪದ ಅಂತ ಉಂಟು. ವಿರುದ್ಧ ಪದಗಳು ನಿಮ್ಗೆ ಗೊತ್ತೇ ಇರ್ತದೆ. ಲಕ್ಷಣ, ಅವಲಕ್ಷಣ, ಮಾನ, ಅವಮಾನ. ಹಾಗೆ ಅವಳ ಪ್ರಕಾರ ಅವಳ ಪ್ರಕಾರ ನಿದ್ರೆಗೆ ವಿರುದ್ಧ ಪದ ಅವನಿದ್ರೆ. ನಾನು ಬಹಳ ಜನ ಬುದ್ಧಿವಂತರು ಇದ್ದೀರಿ ನಾಳೆ ತನಕ. ಯಾಕಂದ್ರೆ ಇಂಥದ್ದು ಇನ್ನೊಂದು ಪದ್ಯ ಇತ್ತು, ಅದು ಕೂಡ ಏನಂದ್ರೆ ಅದು ಸಾಫ್ಟ್ವೇರ್ ಇಂಜಿನಿಯರ್ಗಳ ಬಗ್ಗೆ ಒಂದು ಪದ್ಯ ಇತ್ತು, ಪಾಪ ಅಂತ ಒಂದು ಪದ್ಯ. ಸಾಫ್ಟ್ವೇರ್ ಇಂಜಿನಿಯರ್ಗೆ ಆಹಾ ಸಂಬಳವೋ ಕೈ ತುಂಬ, ಸಾಫ್ಟ್ವೇರ್ ಇಂಜಿನಿಯರ್ಗೆ ಆಹಾ ಸಂಬಳವೋ ಕೈ ತುಂಬ, ಆದರೆ ಪುರುಸೊತ್ತಿಲ್ಲ ಪಾಪ ತುರಿಸಲು ತನ್ನ ನಿತಂಬ.
ನಿತಂಬ ಕಥೆಗಳು ಮಾತ್ರ ಅರ್ಥ ಆಗ್ತದೆ. ಈ ಗಾಂಧಿ ಬಗ್ಗೆ ಇನ್ನೊಂದು ಪದ್ಯ, ಇದು ಬಹಳ ಪರ್ಸನಲ್ ಪದ್ಯ. ಗಾಂಧಿವಾದಿ ಅಂತ, ನಾನು ಕೂಡ ಗಾಂಧಿವಾದಿನೇ. ಹೇಗೆ? ಬೋಳು ತಲೆಯ ಗಾಂಧೀಜಿಯೇ ಹೀಗೆ ಹೇಳಿದ್ದಾರೆ, ಬೋಳು ತಲೆಯ ಗಾಂಧೀಜಿಯೇ ಹೀಗೆ ಹೇಳಿದ್ದಾರೆ, do or die, that's why I dye my hair.
Lakshman ಹೇಳ್ದಾಗೆ ಈ ಗದ್ಯದಲ್ಲಿ ಮಾಡೋ ಹಾಸ್ಯಕ್ಕೂ ಪದ್ಯದಲ್ಲಿ ಮಾಡೋ ಹಾಸ್ಯಕ್ಕೂ ಮುಖ್ಯ ವ್ಯತ್ಯಾಸ ಅಂತಂದರೆ, ಈ ಪದ್ಯದಲ್ಲಿ ಇರೋ ಹಾಸ್ಯ ಸ್ವಲ್ಪ ಧ್ವನಿಪೂರ್ಣವಾಗಿರುತ್ತೆ, ಗದ್ಯದಲ್ಲಿ ವಾಚ್ಯ ಆಗಿರೋದು ಇಲ್ಲಿ ಸೂಚ್ಯ ಆಗಿರುತ್ತೆ. ನಾನು ಅಂಥ ಧ್ವನಿಪೂರ್ಣವಾದ ಕೆಲವು ಪದ್ಯಗಳನ್ನು ಒಂದು ಊರಿನಲ್ಲಿ ಓದಿದೆ. ಆ ಊರಿನ ಹೆಸರು ಹೇಳೋದು ಬೇಡ, ಯಾಕಂದರೆ ಆ ಊರಿನವ್ರು ಇಲ್ಲಿ ಯಾರು ಇದ್ದರೆ ಅವ್ರಿಗೆ ಬೇಜಾರಾಗ್ಬೋದು. ಅಲ್ಲಿ ಎಂಥ ಧ್ವನಿಪೂರ್ಣವಾದ ಶ್ರೇಷ್ಠ ಅಂತಾರಲ್ಲ ವಿಮರ್ಶಕರು ಅಂತ ಒಂದೆರಡು ಓದಿದೆ. ಉದಾಹರಣೆಗೆ ಒಂದಿದೆ, ಕಾಲು ನೋವು ಹೇಗಿದೆ, ಇನ್ನೂ ಸ್ವಲ್ಪ ಬೀಗಿದೆ, ಬೆನ್ನು ನೋವು ಹೇಗಿದೆ, ಪೂರ್ತಿ ವಾಸಿಯಾಗಿದೆ. ಕಾಲು ನೋವು ಹೇಗಿದೆ, ಇನ್ನೂ ಸ್ವಲ್ಪ ಬೀಗಿದೆ, ಬೆನ್ನು ನೋವು ಹೇಗಿದೆ, ಪೂರ್ತಿ ವಾಸಿಯಾಗಿದೆ, ತಲೆನೋವು ಹೇಗಿದೆ, ತವರು ಮನೆಗೆ ಹೋಗಿದೆ. ನೋಡಿ, ನಿಮಗೆಲ್ಲ ಇವತ್ತೇ ಅರ್ಥ ಆಯಿತು. ಆದರೆ ಕೆಲವು ಕಡೆ ಆಗೋದೇ ಇಲ್ಲ. ಉದಾಹರಣೆಗೆ ಒಂದ್ಸರಿ ಒಂದು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕ ಶಾಲೆಗೆ ಒಂದು ಚಿರತೆ ಬಂದಿತ್ತು. ಆ ಚಿರತೆಯನ್ನು ಓಡಿಸೋಕ್ಕೆ ಸುಮಾರು ಎಂಟು ಗಂಟೆಗಳ ಕಾರ್ಯಾಚರಣೆ ನಡೆದಿತ್ತು. ಹೇಗೋ ಬೇರೆ ಬೇರೆ ಇಲಾಖೆಯವರು ಸೇರಿ ಚಿರತೆಯನ್ನು ಓಡಿಸಿ ವಾಪಸ್ ಹಿಡಿದು ಕಾಡಿನಲ್ಲಿ ಬಿಟ್ಟರು ಅಂತ ಸುದ್ದಿ. ಅದನ್ನು ಕೇಳ್ತಾ ನಾನೊಂದು ಧ್ವನಿಪೂರ್ಣವಾದ ಪದ್ಯ ಬರೆದೆ. ಕಷ್ಟಪಟ್ಟು ಓಡಿಸಿದರಂತೆ ಬೆಂಗಳೂರಿನಲ್ಲಿ ಶಾಲೆಗೆ ಬಂದ ಚಿರತೆಯನ್ನು, ಕಷ್ಟಪಟ್ಟು ಓಡಿಸಿದರಂತೆ ಬೆಂಗಳೂರಿನಲ್ಲಿ ಶಾಲೆಗೆ ಬಂದ ಚಿರತೆಯನ್ನು, ತಾನಾಗಿಯೇ ಓಡಿ ಹೋಗುತ್ತಿತ್ತು, ಯಾರಾದರೂ ಹೇಳಿದ್ರೆ ಆ ಶಾಲೆಯ ಫೀಸು ಡೊನೇಷನ್ನು. ನೀವೇನೋ ನಕ್ಕಿರಿ, ಆದರೆ ಆ ಊರಿನಲ್ಲಿ ಯಾರೂ ನಗಲೇ ಇಲ್ಲ ಇಂಥ ಪದ್ಯಗಳಿಗೆ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಹಾಸ್ಯ ಮಾಡೋದು ಧರ್ಮ, ನಮ್ಮ ಧರ್ಮ, ನಗೋದು ಬಿಡೋದು ಅವ್ರ ಕರ್ಮ ಅಂತ ಸುಮ್ಮನೆ ಇದ್ದೆ. ಮರುದಿವಸ ವಾಕಿಂಗ್ ಹೋಗುವಾಗ ಒಂದು ಎರಡು ಜನ ಹಿಂಗೆ ಎದುರುಗಡೆ ಬಂದು ನನ್ನನ್ನೇ ನೋಡ್ತಾ ಹತ್ರ ಬಂದು, ಸರ್ ನಮಸ್ಕಾರ, ನಿನ್ನೆ ಟೌನ್ ಹಾಲಲ್ಲಿ ಕವನ ಓದಿದ್ದು ನೀವೇ ಅಲ್ವಾ ಅಂತ. ನಂಗೆ ಸ್ವಲ್ಪ ಭಯ ಆಯಿತು. ಹೌದ್ರಿ, ಏನಾಯ್ತು ಅಂತೆ. ಏ ಭಾಳ ಚೆನ್ನಾಗಿತ್ತು ಸರ್ ಅಂತ ಬಿದ್ದು ಬಿದ್ದು ನಗಕ್ಕೆ ಶುರು ಮಾಡಿದ್ರು. ನಾನು ಕೇಳಿದೆ, ಅಲ್ರಿ ನಾನು ಕವನ ಓದಿದ್ದು ನಿನ್ನೆ ಅಂದೆ. ನಮ್ಗೆ ಅರ್ಥ ಆದದ್ದು ಇವತ್ತು ಸರ್. ಹಾಗಾಗಿ ಲಕ್ಷ್ಮಣ್ ಅದಕ್ಕೆ ನಾಳೆ ಬನ್ನಿ ಅಂತ. ಈ ಗಾಂಧಿ ಬಗ್ಗೆ ಒಂದು ಓದ್ಬಿಡ್ತೀನಿ. ಇದು ಕೂಡ ಸ್ವಲ್ಪ ಧ್ವನಿಪೂರ್ಣವಾದ. ಅಕ್ಟೋಬರ್ ಎರಡನೇ ತಾರೀಕು ನಮ್ಮ ಗಾಂಧಿ ಭಕ್ತರ ದೇಶಭಕ್ತರು ಏನು ಪ್ರತಿಜ್ಞೆ ಮಾಡ್ತಾರೆ ಅಂತ. ಅಕ್ಟೋಬರ್ ಎರಡರ ಪ್ರತಿಜ್ಞೆ. ಮಹಾತ್ಮ ನೀನು ಹೇಳಿದಂತೆಯೇ ಮಾಡುತ್ತೇವೆ, ಮಹಾತ್ಮ ನೀನು ಹೇಳಿದಂತೆಯೇ ಮಾಡುತ್ತೇವೆ, ಕೆಟ್ಟದ್ದನ್ನು ಕೇಳುವುದಿಲ್ಲ, ಕೆಟ್ಟದ್ದನ್ನು ನೋಡುವುದಿಲ್ಲ, ಕೆಟ್ಟದ್ದನ್ನು ಆಡುವುದಿಲ್ಲ, ಮಾಡುತ್ತೇವೆ.
ಹಾ, ಗಾಂಧೀಜಿ ಪ್ರತಿಮೆ ಬಗ್ಗೆ ಲಕ್ಷ್ಮಣ ಒದ್ದ, ಅದು ತಲೆ ಮೇಲೆ ಕಾಗೆ ಕೂರಿಸಿದ್ದಾರೆ ಅಂತ. ಆ ರೀತಿ ಎಲ್ಲ ಊರಲ್ಲೂ ಇರುತ್ತೆ ಗಾಂಧೀಜಿ ಪ್ರತಿಮೆ. ಗಾಂಧೀಜಿ ಪ್ರತಿಮೆಯನ್ನು ಎಲ್ಲ ಕಡೆ ನಿಲ್ಲಿಸಲಾಗಿದೆ. ಗಾಂಧೀಜಿ ಪ್ರತಿಮೆಯನ್ನು ಎಲ್ಲ ಕಡೆ ನಿಲ್ಲಿಸಲಾಗಿದೆ, ಏಕೆಂದರೆ ಅವರ ತತ್ವ ಆದರ್ಶಗಳ ಪಾಲನೆಯನ್ನೂ ನಿಲ್ಲಿಸಲಾಗಿದೆ.
ಮಾತು ಕೂಡ ಧ್ವನಿಪೂರ್ಣವಾಗಿರಲಿ ಅಂತಾನೆ ಅವ್ರ ಹತ್ರ ಮೈಕ್ ಇಸ್ಕೊಂಡೆ. ಧ್ವನಿವರ್ಧಕ ಬಹಳ ಅದ್ಭುತವಾಗಿ ನೋಡಿ, ಗಾಂಧಿ ಬಗ್ಗೆ ಇಷ್ಟೆಲ್ಲ ಹೇಳಿದ್ರು ಅದರಲ್ಲೊಂದು ಕಾಳಜಿ ಅದು ಇದು ಹೆಂಗೆ ತೋರಿಸುತ್ತೆ. ಕೊನೆಯಲ್ಲಿ ಇದೊಂಥರ ಇದು ಒಂಥರ ಧ್ವನಿಪೂರ್ಣನೇ. ತತ್ವ ಆದರ್ಶಗಳನ್ನು ನಿಲ್ಲಿಸಲಾಗಿದೆ, ನಿಲ್ಲಿಸಲಾಗಿದೆ ಅನ್ನೋ ಪದದಲ್ಲಿ ಎಷ್ಟು ಅರ್ಥಗಳು ನಿಮ್ಗೆ ತಗೊಂಡು ಹೋಗ್ತಾ ಇದೆ. ನಮ್ಮ ದೇಶ ಭಾರತ ಹೆಮ್ಮೆ ಅಂತೀಗೆಲ್ಲ ಅಂತೀವಿ. ಯಾಕೆ ಅಂದರೆ ನಮ್ಮದು ಯುವಕರ ದೇಶ ಅಂತಲೇ ಹೇಳೋದು. ಯುವಕರೇ ನಮ್ಮ ಪ್ರಧಾನ. ಹಾಗಾಗಿ ನಮ್ಮ ಯುವಕರು ಅಂದರೆ ಯುವಕರು ಇನ್ಕ್ಲೂಡ್ಸ್ ಯುವತಿಯರೇ. ಯಾಕೆಂದರೆ ನಾನು ಹಿಂದೆ ಒಂದು ಕಡೆ ಇಂಗ್ಲೀಷ್ನಲ್ಲೆಲ್ಲ ಮಾತಾಡ್ತಾ ಇದ್ದಾಗ ಅದ್ರ ಒಳಗಡೆ ಇಂಗ್ಲೀಷ್ ಪದಗಳಲ್ಲಿ ಗಂಡು ಹೆಣ್ಣು ಭೇದ ಬೇರೆ ಅಲ್ಲ ಅನ್ನೋದನ್ನು ತೋರಿಸುವಂಥದ್ದು ಇಂಗ್ಲೀಷ್ ಪದ ಅಂತ ಒಂದು ಕಡೆ ಹೇಳ್ತಾ ಇದ್ದೆ. ವುಮನ್ ಅಂತ ತೊಗೊಂಡ್ರೆ ಅದರೊಳಗೆ ಮ್ಯಾನ್ ಅಂತಿದೆ, ಲೇಡಿ ಅಂತ ತೊಗೊಂಡ್ರೆ ಲ್ಯಾಡ್ ಅಂತ ಒಂದಿದೆ, ಶಿ ಅಂತ ತೊಗೊಂಡ್ರೆ ಅದರೊಳಗೆ ಹಿ ಅಂತಿದೆ, ಫಿಮೇಲ್ ಅಂತ ತೊಗೊಂಡ್ರೆ ಅದರೊಳಗೆ ಮೇಲ್ ಇದೆ ಅಂತ ಈಗ ಹೇಳ್ತಾ ಇದ್ದೆ. ತಕ್ಷಣ ಯಾರೋ ಒಬ್ರು ನಿಂತ್ಕೊಂಡು ಬಾಯ್ ಅಂತ ತೊಗೊಂಡ್ರೆ ಗರ್ಲ್ ಇಲ್ವಲ್ಲ ಅಂತ. ನಾನು ಹೇಳಿದೆ, ಆ ಪದದ ಒಳಗಿಲ್ಲದೆ ಇರ್ಬೋದು, ಆ ಬಾಯ್ ಅಂದರೆ ಅದು ಅವ್ರ ಗರ್ಲ್ ಹಿಂದೆ ಇರ್ತಾನಲ್ಲ. ಆ ಯುವಕರು, ನಮ್ಮ ದೇಶದ ಯುವಕರು ಎತ್ತ ಸಾಗಿದ್ದಾರೆ, ಸರಿಯಾಗಿ ಸಾಗಿದ್ದಾರೆ, ಪರವಾಗಿಲ್ವಾ, ಹೇಗೆ ಇನ್ನೇನಾದ್ರು ಕರೆಕ್ಟ್ ಮಾಡಬೇಕಾ ನಮ್ಮ ಯುವಕರಿಗೆ ಅನ್ನೋದನ್ನ ಪದ್ಯದ ಮುಖಾಂತರ ಹೇಗೆ ನಮ್ಮ ಯುವಕರಿಗೆ ಪದ್ಯದ ಮುಖಾಂತರ ಮತ್ತು ಹಾಸ್ಯದ ಮೂಲಕ ಏನು ಸಂದೇಶ ಕೊಡ್ತಾರೆ ಬಿ ಆರ್ ಎಲ್ ಅವರು ಕೇಳೋಣ. ಯಾಕೆಂದರೆ ಅವರು ಯವ ಯುವಕರು, ಚಿರ ಯುವಕ ಅಂತ.
ಅಲ್ಲ, ಇಂದಿನ ಯುವ ಜನಾಂಗದ ಬಗ್ಗೆ ಹೇಳ್ಬೇಕಂದ್ರೆ ಮೊದಲನೇದಾಗಿನ ಒಂದು ಪದ್ಯ ಅದ, ಯುವಗಾನ ಅಂತೇಳಿ. ಇದು ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅನ್ನೋ ಹಾಗೆ ಇವತ್ತಿನ ಯುವಜನರ ಯುವಗಾನ ಏನಪ್ಪ ಅಂದ್ರೆ, ಪ್ಲೇನು ಹಾರಲಿ ಮೇಲಕ್ಕೇರಲಿ, ಪ್ಲೇನು ಹಾರಲಿ ಮೇಲಕ್ಕೇರಲಿ ದೂರ ದೇಶವ ಸೇರಲಿ, ಕನ್ನಡಮ್ಮಗೆ ಮಮ್ಮಿ ಎನ್ನುತ್ತಾ ಟಾಟಾ ಬೈ ಬೈ ಹೇಳಲಿ. ಇದು ಈಗಿನ ಯುವಜನರ. ಮತ್ತೆ ಈಗಿನ ಯುವಜನರಿಂದ ಕೂಡ ಈಗಿನ ಯುವತಿಯರದಕ್ಕೆ ಬಂದಾಗಲೂ ಇಂದು ಮದುವೆ ಅನ್ನುವಂಥ ಒಂದು ಇನ್ಸ್ಟಿಟ್ಯೂಷನ್ ಇದೆಯಲ್ಲ, ಅದ್ರ ಬಗ್ಗೆನೇ ಬಂದಾಗ ಈ ಥರದ ಪದ್ಯಗಳು ಬಂತು. ಒಂದು ಅದೃಷ್ಟವಂತ, ಅದೃಷ್ಟವಂತ ನನ್ನ ಗೆಳೆಯ, ಅದೃಷ್ಟವಂತ ನನ್ನ ಗೆಳೆಯ, ಅವನಿಗೆ ಒಬ್ಬಳೇ ಮಗಳು, ಆದರೆ ಪ್ರತಿ ದೀಪಾವಳಿಗೂ ಒಬ್ಬ ಹೊಸ ಅಳಿಯ.
ಇನ್ನೊಂದು ಪದ್ಯ ಅಷ್ಟೇ ಅಂತ. ಅವನು ಅವಳ ಒಂದು ಕೆನ್ನೆಗೆ ಹೊಡೆದ, ಅವನು ಅವಳ ಒಂದು ಕೆನ್ನೆಗೆ ಹೊಡೆದ, ಅವಳು ಅವನ ಅವನ ಎರಡು ಕೆನ್ನೆಗೆ. ಅಲ್ಲಿಗೆ ಮುಗಿಯಿತು ಅವರ ಮೊನ್ನೆಯ ದಾಂಪತ್ಯ ನಿನ್ನೆಗೆ. ಸೊ ಇಂಥ ಕೆಲವು ಕವಿತೆಗಳ
ಯುವಜನತೆ ಬಗ್ಗೆ ನಾನು ಈಚೆಗೆ ಒಂದು ಪದ್ಯ ಬರೆದೆ, ಕೂದಲು ಅಂತ. ಯುವಕರೆಲ್ಲ ಈಗ ಕಡ್ಡಾಯವಾಗಿ ಬಿಡುತ್ತಿದ್ದಾರೆ ಗಡ್ಡ ಮೀಸೆ. ಯುವಕರೆಲ್ಲರೂ ಈಗ ಕಡ್ಡಾಯವಾಗಿ ಬಿಡುತ್ತಿದ್ದಾರೆ ಗಡ್ಡ ಮೀಸೆ, ತಲೆಯ ಮೇಲಿಲ್ಲ ಮುಖದಲ್ಲಾದರೂ ಇರಲಿ ಎಂಬ ಆಸೆ. ಆಮೇಲೆ ಅರಿವೇ ಗುರು ಅಂತ ನಾವೆಲ್ಲ ಕೇಳ್ತೀವಿ, ಕರ್ನಾಟಕ ವಿಶ್ವವಿದ್ಯಾಲಯದ ಸ್ಲೋಗನ್. ವಚನಕಾರರು ಹೇಳಿದ್ದು ಅರಿವೇ ಗುರು, ವಚನಕಾರರು ಹೇಳಿದ್ದು ಅರಿವೇ ಗುರು, ಯುವಕ ಯುವತಿಯರು ಹೇಳುವುದು ಅರಿವೇ ಬೇಡ ಗುರು. ಇನ್ನು ಈ ನಮ್ಮ ಮದುವೆ ಬಗ್ಗೆ, ಅವರು ಸಂಸಾರದ ಬಗ್ಗೆ ಹಾಡುಗಳಿವೆ, ಒಂದು ಎರಡು ಹೇಳ್ಬಿಡ್ತೀನಿ. ಯಾಕಂದರೆ ಕೃಷ್ಣಾಷ್ಟಮಿ ಹಸ್ತ್ರ ಬರ್ತಾ ಇದೆ. ಮದುವೆಯಾಗಿಯೂ ಸುಖವಾಗಿದ್ದದ್ದು ಕೃಷ್ಣ ಪರಮಾತ್ಮ. ರಾಧೆಯ ಗೆದ್ದನು ಆ ಗೊಲ್ಲ, ರುಕ್ಮಿಣಿಯ ಕದ್ದನು ಆ ಗೊಲ್ಲ, ಹದಿನಾರು ಸಾವಿರ ಮಡದಿಯರನ್ನು ಸಂಭಾಳಿಸಿದನು ಆ ಗೊಲ್ಲ, ಈಗಿನವರಿಂದ ಆಗೋಲ್ಲ ಆಗೋಲ್ಲ ಆಗೋಲ್ಲ. ನಾವು ಯಾದವರಿಗೆ ಕೃಷ್ಣ ಯಾವ್ದು ಗೊಲ್ಲ.